ಹಾಯ್, ನಮಸ್ಕಾರ. ನಾನು ನಿಮ್ಮ kirik keerthi. ಮಲ್ಲಿಕಾ ಪ್ರಸ್ತುತ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ನಲ್ಲಿರುವ ಹೆಸರು. ಯಾಕೆ ಅಂತಂದರೆ ಈ ಮಲ್ಲಿಕಾ ಇವತ್ತು ಶಿವಮೊಗ್ಗದ ಜೈಲಿನಲ್ಲಿದ್ದ ಇರುವ ಚಿನ್ನಯ್ಯನ ಹೆಳ ಎರಡನೇ ಹೆಂಡತಿ, ಅಂದರೆ ಪ್ರಸ್ತುತ ಜೊತೆಲಿದ್ದಂತಹ ಹೆಂಡತಿ, ಈ ರೋಡ್ನಲ್ಲಿ ಜೊತೆಲಿದ್ದಂತಹ ಹೆಂಡತಿ. ಆಕೆ ನಿನ್ನೆ ರಿಪಬ್ಲಿಕ್ ಕನ್ನಡದಲ್ಲಿ ಮಾತಾಡ್ತಾ ಸಿಕ್ಕಾಪಟ್ಟೆ ಗೋಳಾಡಿ ಕಿರ್ಚಾಡಿ ಕೂಗಾಡಿ ಹಿಡಿ ಹಿಡಿ ಶಾಪವನ್ನು ಹಾಕಿದ್ದಾಳೆ. ಕಾರಣ, ಚಿನ್ನಯ್ಯನನ್ನು ಇವರೆಲ್ಲರೂ ಸೇರಿ ಒಂದು ಷಡ್ಯಂತ್ರದಲ್ಲಿ ಸಿಕ್ಕಾಕಿಸಿ ಅವರೆಲ್ಲ ದುಡ್ಡಿದ್ದವರು ನೆಮ್ಮದಿಯಾಗಿದ್ದಾರೆ, ನನ್ನ ಗಂಡನನ್ನು ಜೈಲಲ್ಲಿ ಬಿಟ್ಟುಬಿಟ್ಟಿದ್ದಾರೆ ಅಂತ, ನನ್ನ ಗಂಡನನ್ನು ಬಿಟ್ಟರೆ ಇವರೆಲ್ಲ ಸಾಯಿಸಿಬಿಡ್ತಾರೆ ಅಂತ ಹೊಟ್ಟೆ ಉರಿಯಲ್ಲಿ ನೊಂದುಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ ಮಲ್ಲಿಕಾ. ರಿಪಬ್ಲಿಕ್ ಕನ್ನಡದ ಸಂಪಾದಕ, ಹಿರಿಯ ಸಂಪಾದಕರಾಗಿರುವಂತಹ ಶೋಭಾ ಮಳವಳ್ಳಿಯವರು ಮೊನ್ನೆ ಅವರನ್ನು ಹುಡುಕೊಂಡು ಅವ್ರ ಊರಿಗೆ ಹೋಗಿದ್ದಾರೆ. ಹೋಗಿ ಅವರನ್ನು ಕನ್ವಿನ್ಸ್ ಮಾಡಿ ಅವ್ರ ಜೊತೆಗೆ ಮಾತಾಡಿದ್ದಾರೆ. ಮುಖಕ್ಕೊಂದು ಕರ್ಚೀಫನ್ನು ಕಟ್ಕೊಂಡು ಮಲ್ಲಿಕಾ ಅವರು ಶೋಭಾ ಮೇಡಮ್ ಜೊತೆಲಿ ಮಾತಾಡ್ತಾ ಹೋಗಿದ್ದಾರೆ.
dharmasthala ದ ವಿರುದ್ಧದ ಷಡ್ಯಂತ್ರ ಈಗ ಒಂದೊಂದೇ ಬಯಲಾಗ್ತಾ ಇದೆ. ಇಡೀ ಷಡ್ಯಂತ್ರದ ರೂವಾರಿ ಯಾರು? ಸ್ವತಃ ಚಿನ್ನಯ್ಯ ಅವರ ಪತ್ನಿ ಮಲ್ಲಿಕಾ ಅವರಿದ್ದಾರೆ. ಎಷ್ಟು ಸರಿ ತಿಮರೋಡಿ ಅವ್ರ ಮನೆಗೆ ಹೋಗಿದ್ರಿ ನೀವು, ಚಿನ್ನಯ್ಯ ಅವರು?
ಇಲ್ಲ ಮೇಡಮ್, ಒಂದೇ ಸರಿ ಹೋಗಿರೋದು.
ಈಗ ವಿಡಿಯೋದಲ್ಲಿ ಬರೀ ಚಿನ್ನಯ್ಯ ಮಾತ್ರ ಮಾತಾಡ್ತಾ ಇರೋದಿದೆ. ತಿಮರೋಡಿ ಅವ್ರು ಏನಾದ್ರು ಮಾತಾಡ್ಲಿಲ್ವಾ? ಏನಾದ್ರು ಹೇಳಿದ್ರ ನಿಮಗೆ?
ತಿಮ್ಮಾರೆಡ್ಡಿ ಮಾತಾಡಿದ್ದಾರೆ ಮೇಡಮ್. ಮತ್ತೆ ಇವನು ಸರಿ ನಾವ್ ಹೇಳ್ತೀವಿ, ಹೇಳ್ದಂಗೆ ನೀನು ಹೇಳು ಹಾಗಂತ ಹೇಳ್ತಾ ಇದ್ರು ಮೇಡಮ್. ಯಾರೋ ಒಬ್ರ ಜೊತೆಲಿ ನಮ್ಮ ಯಜಮಾನ್ರು ಫೋನ್ ಮಾಡಿ ನಮ್ಮ ಹತ್ರ ಮಾತಾಡ್ತಾ ಇದ್ರು ಮೇಡಮ್. ಫೋನ್ ಮಾತಾಡಿದ್ರೆ ಮತ್ತೆ ಬಂದು ಗ್ರೀಸನ್ನ ಕಿತ್ಕೋತಾರೆ.
ಮರ್ಡರ್ ಮಾಡಿ ಹೆಣಗಳನ್ನ ಹೂತಿದ್ರು, ಅದೆಲ್ಲ ಚಿನ್ನಯ್ಯನಿಗೆ ಗೊತ್ತಿತ್ತು. ಅಲ್ಲೆಲ್ಲ ಹೆಣ ಹೂತಿದ್ ನಿಜನಾ?
ಅದು ನಮ್ಮ ಯಜಮಾನ್ರೆ ತೋರಿಸಿಲ್ಲವಂತೆ ಮೇಡಮ್.
ಮತ್ತೆ ಇನ್ಯಾರು?
ಇವರೇ ಡೈಲಿ ಒಂದೊಂದು ಜಾಗ ನೀನೇ ಮಾರ್ಕ್ ಮಾಡ್ಬೇಕಂತ ಕಳಿಸ್ತಾ ಇದ್ರಂತೆ ಮೇಡಮ್.
ಯಾರು ಅದೆಲ್ಲ?
ಅದೇ ಗಿರೀಶ್ ಮಠನ, ತಿಮ್ಮಾರೆಡ್ಡಿ, ಕುಸುಮಾವತಿ ಅವರು ತಮ್ಮ ವಿಠಾಲ ಎಲ್ಲಾರು ಅವ್ರ ಮನೇಲೇ ಇರೋದಂತ ಮೇಡಮ್.
ವಿಠಲ. ಚಿನ್ನಯ್ಯ ತೋರಿಸಿದಾಗ ಏನು ಸಿಗ್ಲಿಲ್ಲ, ಆದ್ರೆ ವಿಠಲಗೌಡ ತೋರಿಸಿದ ತಕ್ಷಣ ಬುರುಡೆಗಳು ಸಿಕ್ಬಿಡ್ತು, ಮೂಳೆಗಳು ಸಿಕ್ಬಿಡ್ತು.
ಇಲ್ಲ ಮೇಡಮ್, ಸಿಕ್ಕಿಲ್ಲ.
ಹೇಗೆ ತಲೆ ಬುರುಡೆ?
ಅವನು ಬೇರೆ ಕಡೆ ಎತ್ಕೊಂಡು ಬಂದು ಹಾಕಿರಿದ್ರು ಹಾಕಿರ್ತಾರೆ ಮೇಡಮ್. ನಮ್ಮ ಯಜಮಾನ್ರು ಅಲ್ಲಿ ನೋಡುವಾಗ ಏನಿಲ್ಲ ಮೇಡಮ್. ಆದ್ರೆ ಇವನು ಕರ್ಕೊಂಡು ಹೋಗಿ ತೋರಿಸುವಾಗ ಮಾತ್ರ ಅಲ್ಲಿ ಇದ್ದದ್ದು ಮೇಡಮ್.
ಆ ಇಂಟರ್ವ್ಯೂವನ್ನು ನೀವು ಈಗಲೂ ಯೂಟ್ಯೂಬ್ನಲ್ಲಿ ನೋಡ್ಬೋದು, ಆರ್ ಕನ್ನಡದ ಯೂಟ್ಯೂಬ್ನಲ್ಲಿ ನೋಡಿದ್ರೆ ಅನಿಸುತ್ತೆ ನಮ್ಮ ಜನಕ್ಕೆ ಈಗಲಾದರೂ ಬುದ್ಧಿ ಬರುತ್ತಾ ಬರಲ್ವಾ ಅಂತ. ಕುಸುಮಾವತಿ ಅವರ ಕಣ್ಣೀರನ್ನು ನೋಡಿ ಒಂದು ಹೆಣ್ಣಿನ ಕಣ್ಣೀರು, ಒಂದು ತಾಯಿಯ ಕಣ್ಣೀರು ಅಂತ ಗೋಳಾಡಿದವರು ಇವತ್ತು ಈ ಮಲ್ಲಿಕಾಳ ಕಣ್ಣೀರಿನ ಬಗ್ಗೆ ಏನಂತಾರೆ ಅಂತ ಕೇಳಬೇಕು. ಗೊತ್ತಿಲ್ಲ ರೀ, ಅವತ್ತಿನ ದಿನ ಹಣದ ಆಸೆಗೆ ಕರ್ಕೊಂಬಂದ್ರು, ಮತ್ತೊಂದಕ್ಕೆ ಕರ್ಕೊಂಬಂದ್ರು, ಏನು ಹೇಳಿ ಕರ್ಕೊಂಬಂದ್ರು ಗೊತ್ತಿಲ್ಲ. ಕರ್ಕೊಂಡು ಬಂದು ಚಿನ್ನಯ್ಯನನ್ನು ಹೀಗೆಲ್ಲ ಬಳಸ್ಕೊಂಡು, ನಾನೀಗ ಮತ್ತೆ ಹೇಳ್ತಾ ಇದ್ದೀನಿ, ದಲಿತ ಒಬ್ಬನನ್ನು ಸ್ವಚ್ಛತಾ ಕಾರ್ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದ ಒಬ್ಬ ದಲಿತನನ್ನು ಕರ್ಕೊಂಡು ಬಂದು ಅವನನ್ನು ಮನಸ್ಸೋ ಇಚ್ಛೆ ಬಳಸಿ ಅವನನ್ನು ಥಳಿಸಿ, ನಾನು ಹೇಳ್ತಾ ಇರೋದಲ್ಲ, ಅವನಿಗೆ ಹೊಡೆದಿದ್ದಾರೆ, ಚಿನ್ನಯ್ಯನನ್ನು ಥಳಿಸಿದ್ದಾರೆ. ಚಿನ್ನಯ್ಯನಿಗೆ ಹೊಡೆಯೋದನ್ನು, ಅವನು ಕೂಗಾಡ್ತಾ ಇದ್ದಿದ್ದನ್ನು, ಅವನು ಜಗಳ ಆಡ್ತಿದ್ದನ್ನು ನಾನು ಫೋನಲ್ಲಿ ಕೇಳಿಸ್ಕೊಂಡಿದ್ದೀನಿ ಅಂತ ಇದೇ ಮಲ್ಲಿಕಾ ಅವರು ಅದೇ ಆರ್ ಕನ್ನಡದ ಶೋನಲ್ಲಿ ಹೇಳಿದ್ದಾರೆ.
ಸೊ ಹೀಗಿರುವಾಗ ದಲಿತನ ಮೇಲೆ ಆಗಿರುವಂತಹ ಹಲ್ಲೆಯ ಬಗ್ಗೆ, ಆ ಹೆಣ್ಣು ಮಗುವಿಗೆ ಆಗಿರುವ ಅನ್ಯಾಯದ ಬಗ್ಗೆ ಯಾಕೆ ಯಾರು ಧ್ವನಿ ಎತ್ತಲ್ಲ? ಇಷ್ಟು ದಿನ ಕುಸುಮಾವತಿಯವ್ರದ್ದು ಮಾತ್ರ ಕಣ್ಣೀರು ಅಂತ ಹೇಳ್ತಾ ಇದ್ದವರು ಮಲ್ಲಿಕಾಳದ್ದು ಸಹ ಒಂದು ಕಣ್ಣೀರು ಅಂತ ಯಾಕೆ ಅನ್ಕೊಳ್ಳಲ್ಲ? ನಾವೆಲ್ಲ ಮೊದಲ ದಿನದಿಂದ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರ್ರೀ, ಇವ್ರನ್ನ ನಂಬೇಡ್ರಿ, ಇವ್ರದ್ದೇನೋ ಬೇರೆ ಪ್ಲ್ಯಾನ್ ಇದೆ, ಸೌಜನ್ಯಾಗಿ ನ್ಯಾಯ ಕೊಡಿಸುವ ಉದ್ದೇಶ ಖಂಡಿತವಾಗಿ ಇವ್ರಿಗಿಲ್ಲ, ಸೌಜನ್ಯಾಳ ನ್ಯಾಯದ ಹೆಸರಿನಲ್ಲಿ ಇವರೇನೋ ಬೇರೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಇವ್ರ ಉದ್ದೇಶ ಬೇರೆಯೇ ಇದೆ, ಇವ್ರದ್ದೇನೋ ಕಪಟ ನಾಟಕ ನಡೀತಾ ಇದೆ ಅಂತೆಲ್ಲ ನಾವು ಪದೇ ಪದೇ ಹೇಳಿದಾಗ ನಮ್ಮನ್ನು ಹೀಯಾಳಿಸಿ ನಕ್ಕರು, ಕೆಟ್ಟದಾಗಿ ಬೈದರು, ನಿಂದಿಸಿದ್ರು, ಪರ್ಸ್ನಲ್ ಅಟ್ಯಾಕ್ ಮಾಡಿದರು. ಆದರೆ ಒಂದೊಂದೇ ಮುಖವಾಡಗಳು ಕಳಚಿ ಬೀಳ್ತಾ ಇದ್ದ ಹಾಗೇನೆ ಈಗ ಇವರುಗಳು ಹೆಡೆಮುರಿ ಕಟ್ಟಿಕೊಂಡು, ಅವ್ರಿಗವರೇ ಹೆಡೆಮುರಿ ಕಟ್ಟಿಕೊಂಡು ಹೋಗುವ ಕಾಲ ಸನ್ನಿಹಿತ ಆಗಿದೆ. ಎರಡೆರಡು ನೋಟಿಸ್ ಕೊಟ್ಟರು mahesh shetty timarodi ತನ್ನ ಮನೆಗೆ ವಾಪಸ್ ಬರುವ ಪರಿಸ್ಥಿತಿಯಲ್ಲಿಲ್ಲ. ವಿಚಾರಣೆಗೆ ಅಂತ ಕರೆದು ರಾತ್ರಿ ಇಡೀ ಕೂರಿಸಿಕೊಂಡು ಬೆಳಗಿನ ಜಾವ ಕಳಿಸಿದ್ರು. ಏನು ಮಾತನಾಡುವ ಪರಿಸ್ಥಿತಿಯಲ್ಲಿ ಗಿರೀಶ್ ಮಟ್ಟಣ್ಣವರಿಲ್ಲ. ವಿಚಾರಣೆಗೆ ಅಂತ ಕರೆದಾಗ ಸ್ಟೇಷನ್ನ ಹೊರಗಡೆ ಸ್ಟೈಲಾಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋದವನು ಒಳಗಡೆ ಹೋಗಿ ಕೂಲಿಂಗ್ ಗ್ಲಾಸ್ ಮಡಚಿಟ್ಟವನ್ನ ಯಾವ್ಯಾವ ರೀತಿ ವಿಚಾರಣೆ ಮಾಡ್ತಿದ್ದಾರೆ ಅನ್ನೋದನ್ನು ಹೇಳುವ ಪರಿಸ್ಥಿತಿಯಲ್ಲೂ ಇಲ್ಲ. ಹೌದು, ಇವರೆಲ್ಲ ಮುಂಚೆನೇ ಇದೆಲ್ಲ ಪ್ಲಾನ್ ಮಾಡಿದ್ರು, ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಚಿನ್ನಯ್ಯನನ್ನು ಕಳಿಸಿದ್ರು, ನಾನು ಅವ್ನು ಕರ್ಕೊಂಬಂದು ಮನೇಲಿ ಇಟ್ಕೊಂಡಿದ್ದೆ ಅಂತ. ಟಿ ಜಯಂತ್ ಇವತ್ತು ಬಂಗ್ಲೆಗುಡ್ಡದಲ್ಲಿ ನಾಲ್ಕೈದು ಮೂಳೆ ಸಿಕ್ಕಿದ ಕೂಡಲೇ ಬಹಳ ದೊಡ್ಡ ಸ್ಕೋಪ್ ಬರೋ ಥರ ಓಡಾಡ್ಕೊಂಡಿದ್ದಾನೆ. ಈಗ ಅಷ್ಟೇ ಬಿಟ್ಟರೆ ಅವನಿಗೂ ಗೊತ್ತಿದೆ ಇದರ ಹಿಂದೆ ಏನೇನೆಲ್ಲ ನಡೆದಿದೆ ಅಂತ. ಈಗ ಬಹಳ ದೊಡ್ಡ ಹೈಲೈಟ್ ಆಗಿರೋದು ಮಲ್ಲಿಕಾಳ ಇಂಟರ್ವ್ಯೂ. ಮಲ್ಲಿಕಾಳ ಇಂಟರ್ವ್ಯೂನಲ್ಲಿ ಸಾಕಷ್ಟು ಸತ್ಯಗಳನ್ನ, ಸಾಕಷ್ಟು ವಿಷಯಗಳನ್ನ ಹೇಳ್ತಾ ಹೋಗಿದ್ದಾಳೆ. ಹೇಗೆ ವಿಠ್ಠಲ್ಗೌಡ ತಮ್ಮನ್ನ, ಅಂದರೆ ಇವರನ್ನ ಮತ್ತು ಇವರ ಗಂಡ ಚಿನ್ನಯ್ಯನನ್ನ ತಿಮರೋಡಿಯ ಮನೆಗೆ ಕರ್ಕೊಂಡು ಹೋದ. ಅವತ್ತಿನ ದಿನ ಅದು ತಿಮರೋಡಿಯ ಮನೆ ಅಂತಲೂ ಗೊತ್ತಿರಲಿಲ್ಲ. ಅಲ್ಲಿ ಸಾಕಷ್ಟು ಜನ ಇದ್ದರು, ಸಾಕಷ್ಟು ಜನ ಮನೆ ಒಳಗಡೆ ಇದ್ದರು. ಯಾರು ಏನು ಅಂತ ತಮ್ಗೆ ಗೊತ್ತಾಗಿಲ್ಲ. ವಿಠಲ್ಗೌಡ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಹೀಗೀಗೆ ಮಾತಾಡಬೇಕು ಅಂತ ನಮ್ಮ ಹತ್ರ ಹೇಳ್ತಾ ಇದ್ದ. ಒಳ್ಳೇದಾಗುತ್ತೆ, ನೀನು ಹಿಂಗೆ ಹೇಳ್ದಂಗೆ ಹೇಳು, ಎಲ್ಲ ನಿಂಗೆ ಒಳ್ಳೇದಾಗುತ್ತೆ, ನಿಂಗೆ ಬೇಕಾದ ಮಾಡ್ಕೊಡ್ತೀವಿ ಅನ್ನುವ ಅರ್ಥದಲ್ಲಿ ಮಾತಾಡಿಸ್ದ. ಅವತ್ತು ಅವರೂ ಸಹಿತ ಮಾತಾಡಿದರು. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಬರೀ ನನ್ನ ಗಂಡ ಮಾತಾಡಿರೋದನ್ನು ಮಾತ್ರ ಹಾಕ್ಬಿಟ್ಟು ಇವತ್ತು ಅವನನ್ನು ಜೈಲಿಗೆ ಕಳಿಸ್ತಾ ಇದ್ದಾರೆ. ನಾನು ಸಹಿತ ಮಾತಾಡಿದ್ದೀನಿ, ಆ ವಿಚಾರವನ್ನು ಅಲ್ಲೆಲ್ಲೂ ಪ್ರಸ್ತಾಪಿಸಿಲ್ಲ ಅನ್ನುವ ಅರ್ಥದಲ್ಲಿ ಆಕೆ ಮಾತಾಡ್ತಾ ಇದ್ದಾಳೆ. ಇವರೆಲ್ಲ ಹೇಗೆ ಪ್ಲ್ಯಾನ್ ಮಾಡಿದ್ರು? ತನ್ನ ಸ್ವಂತ ಹೆಂಡತಿಯ ಜೊತೆಗೆ ಚಿನ್ನಯ್ಯ ಮಾತನಾಡಬೇಕಾದ್ರೆ ಕೊನೆ ಕೊನೆಗೆ ಫೋನನ್ನು ಕಿತ್ಕೊಂಡು ಗಿರೀಶ್ ಮಟ್ಟಣ್ಣವರು ಹೇಗೆ ಎತ್ತಿಡ್ತಿದ್ದ ಅನ್ನೋದನ್ನು ಸಹಿತ ನಾನು ಹೇಳ್ತಾ ಇಲ್ಲ, ಚಿನ್ನಯ್ಯನ ಹೆಂಡತಿ ಮಲ್ಲಿಕಾ ಹೇಳ್ತಾ ಇದ್ದಾರೆ. ಯಾಕೆ ಈಗಲಾದರೂ ಅನ್ನಿಸ್ತಾ ಇಲ್ವೇ ನಿಮಗೆ ಇವೆಲ್ಲ ಷಡ್ಯಂತ್ರ ಅಂತ? ಇವತ್ತು ಕಾಲಿಗೆ ಬಿದ್ದು ಕಣ್ಣೀರು ಹಾಕಿಕೊಂಡು ಅದೇ ಮಲ್ಲಿಕಾ ಕೇಳ್ತಾ ಇರೋದು, ನಮಗೆ ಸಹಾಯ ಮಾಡಿ ನನ್ನ ಗಂಡನನ್ನು ಉಳಿಸಿಕೊಡಿ ಅಂತ ಹೇಳಿ ಅದೇ veerendra heggade ಅವರನ್ನ. ಇಲ್ಲೊಂದು ವಿಡಿಯೋ ಇದೆ, ಅದು ಹಾಕು ಕಳಿಸ್ತೀನಿ. ಅದೇ veerendra heggade ಅವರನ್ನ. ಎಲ್ಲರಿಗೂ ಈ ಪರಿಸ್ಥಿತಿ ಬಂದೇ ಬರ್ತದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾರ್ಯಾರು dharmasthala ದ ವಿರುದ್ಧ, ಯಾರ್ಯಾರು ಕಾ ಕಾವಂದರ ವಿರುದ್ಧ ಹಠಕ್ಕೆ ಬಿದ್ದು ಷಡ್ಯಂತ್ರಕ್ಕೆ ಬಿದ್ದರು, ನಿಮ್ಗಳೆಲ್ಲರಿಗೂ ಇದೇ ಪರಿಸ್ಥಿತಿ. ಅಣ್ಣಪ್ಪ ಸ್ವಾಮಿಯನ್ನ, ಮಂಜುನಾಥ ಸ್ವಾಮಿಯನ್ನ, ಕಾವಂದರನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳುವ ದಿನಗಳು ಬರಲೇಬೇಕು ನಿಮಗೂ ಕೂಡ.
ಏನು ಬೇಕಾಗಿತ್ತು, ಯಾಕೆ ಬೇಕಾಗಿತ್ತು? ಸೌಜನ್ಯ ವಿಷಯದಲ್ಲಿ ನ್ಯಾಯ ಅಂತ ಹೇಳಿ ಹೋರಾಡ್ತಾ ಇದ್ದವರು ಯಾಕೆ ಅದನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ಅದಕ್ಕೆ ಬುರುಡೆಯ ಗ್ಯಾಂಗ್ ಅಂತ ಹೆಸರಿಟ್ಟುಕೊಂಡು ಅಲ್ಲಿಗೆ ಚಿನ್ನಯ್ಯನನ್ನು ಕರ್ಕೊಂಡು ಬಂದು ಯಾಕೆ ಬೇಕಿತ್ತು? ಚಿನ್ನಯ್ಯನ ಹೆಂಡತಿ ಹೇಳ್ತಾಳೆ, ಹದಿಮೂರು ಪಾಯಿಂಟ್ ಏನು ಮಾಡಿದ್ರಲ್ಲ, ಯಾಕಲ್ಲಿ ಸಿಗಲಿಲ್ಲ ಅಂತಂದರೆ ಆ ಪಾಯಿಂಟ್ ಯಾವುದು ಚಿನ್ನಯ್ಯ ಮಾಡಿದ್ದಲ್ಲ, ಚಿನ್ನಯ್ಯನಿಗೆಲ್ಲ ಮರೆತು ಹೋಗಿದ್ದು. ಆ ಪಾಯಿಂಟನ್ನು ತೋರಿಸಿದ್ದೇ ಗಿರೀಶ್ ಮಟ್ಟಣ್ಣ ಮತ್ತು ವಿಠಲ್ಗೌಡ. ಅವ್ರುಗಳು ಹೇಳಿದ್ರಂತೆ ಇಂತಿಂಥ ಪಾಯಿಂಟಲ್ಲಿ ನೀನು ಅಗಿಬೇಕು ಅಂತ. ಕೊನೆ ಕೊನೆಗೆ ಸಿಗದೇ ಇದ್ದಾಗ ಯಾಕೆ ನಿನಗೆ ಗೊತ್ತಿಲ್ವಾ ನೀನು ಎಲ್ಲಿ ಹೂತಿದ್ಯಾ ಅಂತ ಹೇಳಿ, ನೀನು ಹೇಳಿದ್ದೆಲ್ಲ ನೀನು ಹೂತಿದ್ದೆ ಒಂದಿಷ್ಟು ಅಂತ ಹೇಳಿ ಆ ಜಾಗನಾದರೂ ತೋರಿಸು ಅಂತ ಹೇಳಿ ಹೊಡಿತಾ ಇದ್ರಂತೆ ರೀ.
ಅದು ಬುರುಡೆ ಗ್ರೀಸ್ ಮಟನ್ ಎತ್ಕೊಂಡ್ ಬಂತ ಹೇಳಿ ಇವನು ವಿಠಲ್ನ ಹತ್ರ ಹೇಳಿ ವಿಠಲ್ನ ಎತ್ಕೊಂಡೋಗಿ ಮತ್ತೆ ಗ್ರೀಸ್ ಮಟನ್ ಕೊಟ್ಟು ಅವನು ಜಯಂತನಂಗ್ ಕೊಟ್ಟು. ನಿಮ್ ಯಜಮಾನ್ರಿಗೆ ತುಂಬಾ ದುರಹಂಕಾರ ಜಾಸ್ತಿ, ಅವನಿಗಾಗಿದ್ದದೆ. ನಾವ್ ಹೇಳ್ದ ಮಾತು ಅವನು ಕೇಳಲ್ಲ. ನಾವ್ ಎಷ್ಟೋ ಹೇಳ್ತಾ ಇದ್ದೀವಿ ಅವನಿಗೆ, ಚಿಕ್ಕ ಮಗು ಹಂಗೆ ಹೇಳ್ತಾ ಇದ್ದೀವಿ, ಹಿಂಗೆ ಹೇಳು ಹಂಗೆ ಹೇಳು ಅಂತ. ಅವನು ಅದೇ ಹೇಳ್ತಾ ಇಲ್ಲ. ತುಂಬಾ ಜಗಳ ನಡೆದಿದ್ದೆ ಅದ ಗ್ರೀ ತಿಮ್ಮಾರೆಡ್ಡಿ ಅವ್ರ ಮನೇಲಿ. ನಮ್ಮ ಯಜಮಾನ್ರನ್ನ ಹೊಡೆದಿದ್ದಾರೆ ಮೇಡಮ್ ತಿಮ್ಮಾರೆಡ್ಡಿ, ಗ್ರೀಸ್ ಮಟನ್ ಇನ್ನು ಎಷ್ಟು ಜನ ಅಂತ ನನಗ್ ಗೊತ್ತಿಲ್ಲ ಮೇಡಮ್. ಅವ್ರು ಅಲ್ಲಿದ್ದಿದ್ರೆ ಅವ್ರು ಸಾಯಿಸ್ತಾ ಇದ್ರು ಅಂತ ಮೇಡಮ್. ಎಸ್ I T ಅವ್ರ ನಮ್ಮ ಯಜಮಾನ್ರ ಕಾಪಾಡಿ ಎತ್ಕೊಂಡು ಹೋಗಿರೋದು ಮೇಡಮ್. ಅವ್ರ ಜೀವನ ಉಳಿಸಿರೋದು ಎಸ್ I T ಅವರು. ಇಲ್ಲಂದ್ರೆ ಅವತ್ತೇ ಅವ್ರು ಸಾಯ್ತಾ ಇದ್ರು ಮೇಡಮ್.
ಆ್ಯಂಡ್ ಇವೆಲ್ಲ ಷಡ್ಯಂತ್ರದ ಒಳಗೆ ಕುಸುಮಾವತಿಯವರು ಇದ್ದಾರೆ ಅಂತ ಹೇಳಿದಾಗ ನನಗೆ ಶಾಕ್ ಆಯಿತು. ಕುಸುಮಾವತಿಯವರು ಯಾಕೆ ಬಂದ್ರು ಇದ್ರೊಳಗಡೆ? ಕುಸುಮಾವತಿಯವ್ರಿಗೂ ಬುರುಡೆ ಗ್ಯಾಂಗ್ಗೂ ಏನು ಸಂಬಂಧ ಇತ್ತು? ಇದು ನಾನು ಹೇಳ್ತಾ ಇರೋದಲ್ಲ, ಕುಸುಮಾವತಿಯವರು ಮಹೇಶ್ ತಿಮ್ರೋಡಿಯ ಮನೆಯಲ್ಲೇ ಇರ್ತಾರೆ, ಅವರು ಸಹಿತ ಇದರೊಳಗೆ ಪ್ಲ್ಯಾನಲ್ಲಿ ಇರ್ತಾರೆ, ಇವರೆಲ್ಲ ಹೋಗಿಬಿಡ್ಬೇಕು ಅಂತ ಹೇಳಿ ಆ ತಾಯಿ ಶಾಪ ಹಾಕ್ತಿದ್ದಾಳೆ ಅಂತಂದರೆ ತನ್ನ ಗಂಡನಿಗಾದ ನೋವು, ಗಂಡನಿಗಾದ ಅವಮಾನ, ಗಂಡನಿಗಾಗ್ತಾ ಇರುವಂತಹ ಹಿಂಸೆ ಅವಳನ್ನು ಹಾಗೆ ಮಾತಾಡಿಸ್ತಾ ಇದೆ. ಚಿನ್ನಯ್ಯ ಹೇಳ್ತಾರಂತೆ, ನಾನು ವಾಪಸ್ ಬರಲ್ಲ, ನನ್ನ ಹೆಣ ಏನಾದರೂ ಬಂದರೆ ಮಾತ್ರ ನಾನು ನೋಡ್ಲಿಕ್ಕೆ ಬಾ, ಹಾಗೆಲ್ಲಾದ್ರೂ ನಾನು ವಾಪಸ್ ಬರಲಿಲ್ಲ ಅಂದ್ರೆ ನಾನು ಯಾವತ್ತೂ ಮತ್ತೆ ನಿನಗೆ ಕಾಣಿಸ್ಕೊಳ್ಳಲ್ಲ, ಯಾಕಂದ್ರೆ ನನಗೆ ಅವಮಾನ ಆಗಿದೆ, ನನಗೆಲ್ಲೂ ಕೆಲಸ ಕೊಡಲ್ಲ, ನಾನು ನಿನ್ನ ಸಾಕೋದು ಕಷ್ಟ ಆಗುತ್ತೆ, ನನ್ನ ಬದುಕು ಕಷ್ಟ ಆಗುತ್ತೆ ಅಂತ ಹೇಳ್ತಾರಂತೆ. ಅವತ್ತು ನಾಲ್ಕು ನಾಲ್ಕು ಜನ ಲಾಯರ್ಗಳನ್ನು, ಸುಪ್ರೀಂ ಕೋರ್ಟ್ ಲಾಯರ್ ಸೇರಿದಂತೆ ನಾಲ್ಕು ನಾಲ್ಕು ಲಾಯರ್ಸ್ಗಳನ್ನ ಇಟ್ಟು ಈ ಮನುಷ್ಯನನ್ನು ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಕರ್ಕೊಂಡ್ಬರ್ತಾ ಇದ್ದವರು ಇವತ್ತು ಆ ಮನುಷ್ಯನ ಜೈಲಲ್ಲಿ ಬಿಟ್ಟಿದ್ದಾರೆ. ಯಾರು ಹೋಗಿ ಜೈಲಲ್ಲಿ ನೋಡೋಕ್ಕೂ ಹೋಗ್ತಾ ಇಲ್ಲ ರೀ, ಜೈಲಿಗೆ ಹೋಗಿ ನೋಡ್ಕೊಂಡು ಬರೋಕ್ಕೂ ಯಾರು ಹೋಗ್ತಾ ಇಲ್ಲ ಅಂತಂದರೆ ಇವರೇನು ಮನುಷ್ಯರ ರಾಕ್ಷಸರ? ಬೇಕಾದ ಹಾಗೆ ಬಳಸ್ಕೊಂಡು ಬೇಕಾದ ಹಾಗೆ ಉಪಯೋಗಿಸ್ಕೊಂಡು ಇವತ್ತು ಆ ಒಂದು ಸಂದರ್ಶನದಲ್ಲಿ ಆ ಹೆಣ್ಮಗು ಕಣ್ಣೀರು ಹಾಕೋದನ್ನು ನೋಡಿದ್ರೆ ನಮ್ಗೆ ಹೊಟ್ಟೆ ಉರಿಯುತ್ತೆ. ಯಾರೋ ಸುಳ್ಳು ಹೇಳಿ ನಾಟಕ ಮಾಡಿ ಹಣ ಮಾಡಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಎತ್ತಿ ಎಕರೆಗಟ್ಟಲೆ ಜಾಗ ಮಾಡ್ಕೊಂಡು ಅವ್ರು ಕಣ್ಣೀರು ಹಾಕಿದಾಗ ನಮ್ಗೆ ಹೊಟ್ಟೆ ಉರಿಯಲ್ಲ ರೀ, ಸತ್ಯವಾಗ್ಲೂ ನಮ್ಗೆ ಹೊಟ್ಟೆ ಉರಿಯಲ್ಲ. ಅದು ನಾಟಕ ಅಂತ ಗೊತ್ತಾಗುತ್ತೆ. ಹದಿಮೂರು ವರ್ಷ ಒಂದೇ ಸುಳ್ಳನ್ನು ಹೇಳ್ಕೊಂಡು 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 ಇದರಲ್ಲಿ ಏನೋ ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಆದರೆ ಏನೋ ಒಂದು ಪುಡಿಗಾಸಿಗೆ ಆಸೆ ಪಟ್ಟು ಅಥವಾ ಏನಾದರೂ ನಮ್ಮ ಲೈಫ್ ಸರಿ ಹೋಗ್ಬಿಡ್ಬಹುದೇನೋ ಅನ್ನೋ ಆಸೆಗೆ, ನಮ್ಮ ಜೀವನ ಸರಿ ಹೋಗ್ಬಿಡ್ಬೋದೇನೋ ಅನ್ನೋ ಆಸೆಗೆ ಯಾರ್ದೋ ಮಾತು ನಂಬಿ ಬಂದು ಷಡ್ಯಂತ್ರಕ್ಕೆ ಒಳಗಾಗಿ ಇವತ್ತು ಜೈಲಲ್ಲಿ ಗಂಡ ನೆಪೀತಾ ಇದ್ದರೆ ಇಲ್ಲಿ ತಿನ್ನೋಕು ಅನ್ನ ಇಲ್ಲದೆ ಬದುಕೋಕು ಆಗದೆ ಕಣ್ಣೀರು ಹಾಕೊಂಡು ಅಳ್ತಾ ಇರುವಂತಹ ಮಲ್ಲಿಕಾಲಂತಹ ಹೆಣ್ಣು ಮಗಳ ಬಗ್ಗೆ ಏನು ಹೇಳ್ತೀರಿ ಈಗ ಜನ ನೀವು? ಏನ್ರಿ ಹೇಳ್ತೀರಿ ನೀವು? ಇವತ್ತೂ ಸಹಿತ ಆ ಥರ್ಡ್ ಕ್ಲಾಸ್ ಹಾಂ ಷಡ್ಯಂತ್ರದ ಟೀಮನ್ನೇ ಬೆಂಬಲಿಸೋದಾದರೆ ನೀವು ಸಹಿತ ಅದೇ ಭಾಗ, ನಿಮ್ಮ ಕುಟುಂಬಕ್ಕೂ ಸಹಿತ ಅಂಥದ್ದೇ ಪರಿಸ್ಥಿತಿ ಬರಲಿ. ಇವತ್ತು ಸಹಿತ ಇಷ್ಟೆಲ್ಲ ಆದಮೇಲೂ ಸಹಿತ ನೀವು ಅವರನ್ನೇ ಬೆಂಬಲಿಸ್ತೀರಿ ಅಂತಂದರೆ ನೀವುಗಳು ಸಹಿತ ಅದನ್ನೇ ಅನುಭವಿಸ್ಬೇಕು. ನಿಮಗೂ ಆ ಥರದ್ದು ಈ ಮಲ್ಲಿಕ ಹಾಕುತ್ತಿರುವ ಕಣ್ಣೀರಿನ ಹಾಗೆ ನಿಮ್ಮ ಮನೆಯಲ್ಲೂ ಕಣ್ಣೀರು ಹಾಕಬೇಕು ಹೆಣ್ಣು ಮಕ್ಕಳು. ಆ ಥರದ ಪರಿಸ್ಥಿತಿ ನಿಮ್ಮ ಮನೇಲಿ ಬರಬೇಕು. ಯಾಕಂದರೆ ಇವತ್ತು ಸಹಿತ ಇಷ್ಟೆಲ್ಲ ಆದಮೇಲೆ ಅನನ್ಯ ವಿಚಾರದಲ್ಲಿ, sujatha bhat ವಿಚಾರದಲ್ಲಿ ಅವ್ರು ಹೇಳಿದ್ದು ಸುಳ್ಳು ಅಂತ ಗೊತ್ತಾದ ಮೇಲೆ, ಬುರುಡೆ ವಿಚಾರದಲ್ಲಿ ಅವ್ರು ಹೇಳಿದ್ದು ಸುಳ್ಳು ಅಂತ ಗೊತ್ತಾದ ಮೇಲೂ ಸಹಿತ ಸೌಜನ್ಯ ವಿಚಾರದಲ್ಲಿ ಅವರು ಅದನ್ನು ಇಟ್ಕೊಂಡು ಇವತ್ತಿನ ತನಕ ಅನ್ಯಾಯ ಮಾಡ್ತಾ ಇದ್ದಾರೆ ಆ ಹೆಣ್ಣು ಮಗುಗೆ ಅಂತ ಗೊತ್ತಿದ್ರು ಸಹಿತ ಇವತ್ತು ಅವರನ್ನೇ ನೀವು ಸಪೋರ್ಟ್ ಮಾಡ್ತೀರಿ ಅಂತಂದರೆ ನೀವು ಸಹಿತ ಆ ಬುರುಡೆ ಗ್ಯಾಂಗ್ನ ಭಾಗ, ಆ ಷಡ್ಯಂತ್ರದ ಭಾಗ. ನೀವುಗಳು ಸಹಿತ ಮಲ್ಲಿಕ ಹಾಕುತ್ತಿರುವ ಕಣ್ಣೀರಿಗೆ, ಅವಳ ಕಣ್ಣೀರಿನ ಶಾಪದಲ್ಲಿ ನಿಮಗೂ ಆ ಶಾಪ ತಟ್ಟೆ ತಟ್ಟತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಿಜವಾಗ್ಲೂ ಆರ್ ಕನ್ನಡ ಒಂದು ಕಣ್ ತೆರೆಸುವ ಕೆಲಸವನ್ನು ಸಮಾಜಕ್ಕೆ ಮಾಡ್ತಾ ಇದ್ದಾರೆ. ಅದೇ ಅದನ್ನು ಎಷ್ಟರ ಮಟ್ಟಿಗೆ ನಮ್ಮ ಜನ ಅದನ್ನೂ ಅಕ್ಸೆಪ್ಟ್ ಮಾಡ್ಕೋತಾರೋ ಇಲ್ವೋ, ಇನ್ನೂ ಸಹಿತ ಅದನ್ನೇ ಸೌಜನ್ಯಗೆ ನ್ಯಾಯ ಬೇಡ ಅಂತ ನಾವು ಯಾವತ್ತೂ ಹೇಳಿಲ್ಲ, ಹೇಳಲ್ಲ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಅಂದರೆ ಅದು ಕೋರ್ಟಲ್ಲಿ ಮಾತ್ರ. ಕೋರ್ಟಿಗೆ ಹೋಗಬೇಕು ಅಂತಂದರೆ ಇವ್ರ ಹತ್ರ ಇರುವಂತಹ ಎಲ್ಲ ಸಾಕ್ಷಿಗಳನ್ನು ತಗೊಂಡು ಅವರಮ್ಮ ಒಂದು ರಿಟ್ ಅರ್ಜಿಯನ್ನು ಹಾಕಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಪದೇ ಪದೇ ಕೇಳ್ತಾ ಇದ್ದೀವಿ. ಆದರೆ ನೀವುಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು. ಎಲ್ಲಿ ಸಿಗುತ್ತೆ? ಇವರು ಹುಂಡಿ ತುಂಬುತ್ತಷ್ಟೇ, ಇವ್ರ ಜೇಬು ತುಂಬುತ್ತಷ್ಟೇ, ಇವರ ಆಸ್ತಿಗಳು ಹೆಚ್ಚಾಗುತ್ತಷ್ಟೇ. ಬಿಟ್ಟರೆ ನಾವು ನೀವು ಇದರಲ್ಲಿ ಏನು ಪಡ್ಕೊಳ್ಳೋದಿಲ್ಲ. ಅರ್ಥ ಮಾಡಿಕೊಳ್ಳಿ. ಈಗಲಾದರೂ ಅರ್ಥ ಮಾಡಿಕೊಂಡು dharmasthala ದ ವಿಚಾರದಲ್ಲಿ ಇವರೆಲ್ಲ ಹೇಳಿದ್ದು ಸುಳ್ಳು ನೋಡಿ, ಎಲ್ಲ ಬಿಟ್ಟರು. ಇವಾಗ ಯು ಡಿ ಆರ್ಗಳನ್ನ ಇಟ್ಕೊಂಡು, ಅಲ್ಲಿನ ಫಿನಾನ್ಸ್ ಇಟ್ಕೊಂಡು, ಅಲ್ಲಿನ ಇನ್ನೊಂದು ಯಾವುದೋ ಆಸ್ತಿ ಅಂತ ಇಟ್ಕೊಂಡು ಹೊಸ ಹೊಸ ನಾಟಕಗಳನ್ನು, ಖ್ಯಾತೆಗಳನ್ನು ತೆಗಿತಾ ಇದ್ದಾರೆ. ಯಾಕಂದರೆ ಗೊತ್ತಾಯಿತು ಇವ್ರು ಏನೇನು ಪ್ಲ್ಯಾನ್ ಮಾಡಿದ್ರು, ಏನೇನು ಷಡ್ಯಂತ್ರ ಮಾಡಿದ್ರು, ಅವೆಲ್ಲ ಫ್ಲಾಪ್ ಆಯಿತು. ನಾವಿವಾಗ ಹೊಸ ಕಥೆಯನ್ನು ಹುಡುಕಬೇಕು, ಹೊಸ ಕಥೆಯನ್ನು ಕಟ್ಟಬೇಕು, ಜನರಿಗೆ ಹೊಸ ರೀತಿಯಲ್ಲಿ ನಂಬಿಸ್ಬೇಕು. ಯಾವಾಗ ನಂಬಿಸೋಕೆ ಸಾಧ್ಯ? ನೀವು ನಂಬ್ತಾ ಇದ್ರೆ ಮಾತ್ರ. ನಂಬೋದನ್ನು ಬಿಟ್ಟು ಏಯ್ ಕಚಡ ನನ್ನ ಮಕ್ಕಳ, ಹೊಟ್ಟೆಗೆ ಅನ್ನ ತಿಂತಿರೋ ಹೇಳ್ ತಿಂತಿರೋ ನೀವು, ಇನ್ನೂ ಮುಗ್ದಿಲ್ವೇನ್ರೋ ನಿಮ್ಮ ನಾಟಕ ಅಂತೇಳಿ ಯಾವಾಗ ಗುಟ್ರ ಹಾಕ್ತಿರೋ ಅವಾಗ ಇದನ್ನೆಲ್ಲ ನಿಲ್ಲಿಸ್ತಾರೆ. ನಮ್ಮ ಕ್ಷೇತ್ರದ ಆ ಒಂದು ಪ್ರಾತಿನಿಧ್ಯ ಏನಿದೆ, ನಮ್ಮ ಪಾವಿತ್ರತೆ ಏನಿದೆ, ಅದು ಶಾಶ್ವತವಾಗಿ ಕೊನೆಯವರೆಗೂ ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನೀವೀಗ ಮಾಡಬೇಕಾಗಿರೋದು ಒಂದು ಸಲ ಹೋಗಿ ರಿಪಬ್ಲಿಕ್ ಕನ್ನಡದ ಯೂಟ್ಯೂಬ್ ಚಾನಲ್ನಲ್ಲಿ ಆ ವಿಡಿಯೋ ಇದೆ, ಹೋಗಿ ಆಕೆಯ ಕಣ್ಣೀರನ್ನು ಒಂದ್ಸಲಿ ನೋಡಿ ಬನ್ನಿ, ಆಕೆ ಗೋಳಾಡ್ತಾ ಇರೋದನ್ನು ಒಂದ್ಸಲಿ ನೋಡಿ ಬನ್ನಿ. ಆಗಲಾದರೂ ನಿಮ್ಮ ಮನಸ್ಸು ಕರಗದೇ ಇದ್ದರೆ, ಆಗಲೂ ಸಹಿತ ನಿಮಗೆ ಇಲ್ಲ ಇವರುಗಳು ಮಾಡ್ತಾ ಇರೋದೇ ಕರೆಕ್ಟು, ಇನ್ನೂ ಷಡ್ಯಂತ್ರ ಮಾಡಿ dharmasthala ವನ್ನು ಮುಳುಗಿಸಿಬಿಡಬೇಕು, ಜೆ ಸಿ ಬಿ ತೊಗೊಂಡೋಗಿ ಕೌಂಚಿ ಬಿಡಬೇಕು, ಕಾವಂದರನ್ನು ಇವತ್ತಿಗೂ ಕಾಮಾಂಧರು ಅಂತಲೇ ಕರಿಬೇಕು ಅಂತ ಅನಿಸಿದರೆ ನಿಮ್ಮನ್ನು ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯೇ ನೋಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಮತ್ತೆ ಸಿಗ್ತೀನಿ. ನಮಸ್ಕಾರ.